ಏಳು ದಿವಸ ಏನು ನಾವು ಚಿತ್ ಚಲನಚಿತ್ರೋತ್ಸವ ನಡೆಸ್ತಾ ಇದ್ದೀವಿ, ಪ್ರತಿಯೊಂದು ಮೀಡಿಯಾ ಪ್ಲಾಟ್ಫಾರ್ಮ್ ಮೇಲೆ ಈ ಚಿತ್ರೋತ್ಸವದ ಬಗ್ಗೆ ಒಂದು ಅಂಕಣ ಡಿಜಿಟಲ್ ಮೀಡಿಯಾದಲ್ಲಿ ಡಿಜಿಟಲ್ ಆಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಒಂದು ಟೆನ್ ಮಿನಿಟ್ಸ್ ಫಾರ್ ಇದು ಒಂದು ಇಂಟರ್ನ್ಯಾಷನಲ್ ಇವೆಂಟ್ ನಡೀತಾ ಇರೋದು ಬೆಂಗಳೂರಿನಲ್ಲಿ. ಸೊ ಇಂಥ ಸಮಯದಲ್ಲಿ ವಾರ್ತಾ ಇಲಾಖೆ ಹಾಗೂ ನಾವು ಎಲ್ಲರೂ, ನಾವು ತಮಗೇನು ನಮ್ಮ ಇಲಾಖೆಯವರು ಅಂತ ತಿಳ್ಕೊತಾ ಇದ್ದೀನಿ, ನಾವೆಲ್ಲರೂ ಜಗತ್ತಿಗೆ ಬೆಂಗಳೂರಿನಲ್ಲಿ ಏನ್ ನಡೀತಾ ಇದೆ ಅಂತ ನಾವು ಹೇಳಬೇಕು ಅಂತ ನಮ್ಮ ಕರ್ತವ್ಯ. ತಮ್ಮ ಮುಖಾಂತರ ನಾನು ಎಲ್ಲ ಮೀಡಿಯಾ ಹೌಸ್ಗೆ ಇದೊಂದು ವಿನಂತಿ ಮಾಡ್ತಾ ಇದ್ದೀನಿ. ಈ ಏಳು ದಿವಸ ಏನಿದೆ, ಪ್ರತಿಯೊಂದು ದಿವಸ ತಮ್ಮ ತಮ್ಮ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾದಲ್ಲಿ ಒಂದು ಅರ್ಧ ಪೇಜ್ ಏನ್ ನಡೀತಾ ಇದೆ, ಯಾವ ಪ್ರಕಾರದ ಚಿತ್ರ ಇದು ಫಿಲ್ಮ್ಗಳು ನಾವು ತೋರಿಸಿದೀವಿ ಆ ದಿವಸ, ಆ ಅದರ ಬಗ್ಗೆ ಜನರ ಅಭಿಪ್ರಾಯ ಏನು, ವೀಕ್ಷಕರ ಅಭಿಪ್ರಾಯ ಏನು, ಯಾವ ಪ್ರಕಾರ ಅವರು ಆ ಫಿಲ್ಮ್, ಈ ಒಂದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲಿ ಒಂದು ಫಿಲ್ಮ್, ಈಗ ತುಳು ಭಾಷೆಯಲ್ಲಿ ಒಂದು ಫಿಲ್ಮ್, ಯಾವುದು ಇನ್ನೊಂದು ನಾವು ಕೆಲವು ಟ್ರೈಬಲ್ ಭಾಷೆಯಲ್ಲಿ ಇರ್ತಕ್ಕಂಥ ಕೂಡ ಫಿಲ್ಮ್ ನಾವು ತಂದಿದ್ದೀವಿ. ಅಂತ ಫಿಲ್ಮ್ ನೋಡಿ ನಿಜವಾದ ಭಾರತ ಏನು, ನಿಜವಾದ ಇಂಡಿಯಾ ಏನು, ಅದು ನಾವು ನಮ್ಮ ಮೀಡಿಯಾ ಮುಖಾಂತರ ಯಾರು ಈ ಫಿಲ್ಮೋತ್ಸವ ನೋಡ್ಲಿಕ್ಕೆ, ಚಲನಚಿತ್ರೋತ್ಸವ ನೋಡ್ಲಿಕ್ಕೆ ಬರ್ತಾ ಇಲ್ಲ, ಅವರು ಮನೆವರೆಗೂ ಈ ಚಲನಚಿತ್ರೋತ್ಸವ ತಗೊಂಡು ಹೋಗೋದು ನಮ್ಮ ಕರ್ತವ್ಯ ಅಂತ ನನಗೆ ನನ್ನ ಭಾವನೆ ಇದೆ. ಇಂಥ ದೊಡ್ಡ ಫೆಸ್ಟಿವಲ್ ಬರೀ ಕನೈಸರ್ ಮತ್ತೆ ಕ್ರಿಟಿಕ್ ಲಿಮಿಟ್ ಅಲ್ಲಿ ಇರಬಾರ್ದು, ಇದು ಪ್ರತಿಯೊಂದು ಮನೆ ಮನೆ ವಿಷಯ ಆಗಬೇಕು. ಇದಾದಾಗನೇ ಭಾರತದ ಈ ಒಂದು ಒಂದು ಸರ್ವಶ್ರೇಷ್ಠ ಚಲನಚಿತ್ರೋತ್ಸವ, ಇಂಥ ಚಲನಚಿತ್ರೋತ್ಸವ ಪ್ರತಿಯೊಂದು ಮನೆಗೆ ತಗೊಂಡು ಹೋಗೋಣ, ಭಾರತ ದೇಶದ ಪ್ರತಿಯೊಂದು ಮನೆಗೆ. ಇಂಗ್ಲಿಷ್ ಪೇಪರ್ಸ್ ಅಲ್ಲಿ ಬಂದ್ರೆ, ಇಂಗ್ಲಿಷ್ ಮೀಡಿಯಾದಲ್ಲಿ ಬಂದ್ರೆ, ಹಿಂದಿ ಮೀಡಿಯಾದ, ಯಾವುದು ಭಾಷೆಯ ಮೀಡಿಯಾ ಇದೆ ಆ ಮುಖಾಂತರ ನಾವು ತಗೊಂಡು ಹೋಗೋದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ತಮ್ಮ ತಮ್ಮ ಎಡಿಟೋರಿಯಲ್ ಡೆಸ್ಕ್ ಜೊತೆ ತಾವು ದಯವಿಟ್ಟು ಮಾತಾಡಿ, ಇದರ ಬಗ್ಗೆ ಚರ್ಚಿಸಿ. ನಮ್ಮ ಕಡೆಯಿಂದ ವಾರ್ತಾ ಇಲಾಖೆಯಿಂದ ತಮಗೆ ಯಾವ ಪ್ರಕಾರದ ಇನ್ಪುಟ್ಸ್ ಬೇಕು, ಆ ಇನ್ಪುಟ್ಸ್ ಕೂಡ ನಾವು ದಿನ ಸಂಜೆ ಸಿಕ್ಸ್ ಓ ಕ್ಲಾಕ್ ವರೆಗೂ, ಆ ದಿವಸದ ಸಿಕ್ಸ್ ಓ ಕ್ಲಾಕ್ ವರೆಗೂ ಏನಾಗಿದೆ, ಯಾಕಂದ್ರೆ ಲಾಸ್ಟ್ ಮೂವಿ ಬಗ್ಗೆ ನಾವು ಹೇಳಕ್ಕಾಗಲ್ಲ, ಡೆಡ್ಲೈನ್ ಮುಗಿದೋಗುತ್ತೆ. ಸೊ ಆ ದಿವಸದ ಅಟ್ಲೀಸ್ಟ್ ಫೈವ್ ಓ ಕ್ಲಾಕ್ ವರೆಗೂ ಒಂದು ಕಿರು ಟಿಪ್ಪಣಿಯನ್ನ ನಿಮ್ಗೆ ಕೊಡೋದು ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಆಮೇಲೆ ತಾವು ಅಲ್ಲಿ ಇರ್ತೀರಾ, ಜನರ ಜನರಿಂದ ಅಭಿಪ್ರಾಯ ಪಡೆದು ಒಂದೇ ಕಡೆ ಹನ್ನೊಂದು ಸ್ಕ್ರೀನ್ಸ್ ನಲ್ಲಿ ಈ ಒಂದು ಚಲನಚಿತ್ರೋತ್ಸವ ನಡೀತಾ ಇರೋದ್ರಿಂದ ಜನರ ಜೊತೆ ಮಾತಾಡ್ಲಿಕ್ಕೆ ತಮಗೆ ಬಹಳ ಅನುಕೂಲ ಆಗ್ಬಹುದು. ಸೊ ಈ ತರ ಈ ಚಲನಚಿತ್ರೋತ್ಸವದ ಚರ್ಚೆ ದೇಶಾದ್ಯಂತ, ಜಗತ್ತಿನ ಎಲ್ಲ ಪ್ಲಾಟ್ಫಾರ್ಮ್ನಲ್ಲಿ ಆಗ್ಬೇಕಂತ ಭಾವನೆ ಇದೆ. ಸೊ ದಯವಿಟ್ಟು ಇದರ ಬಗ್ಗೆ ತಮ್ಮೆಲ್ಲರದ್ದು ಸಹಕಾರ್ಯ ಬೇಕು. ತಮಗೆ ಇದರ ಬಗ್ಗೆ ಯಾವುದು ಅಪೇಕ್ಷೆ ಇದೆ, ಯಾವ ಪ್ರಕಾರ ಈ ತಮ್ಮದು ಅಂಕಣ, ಡಿಜಿಟಲ್ ಅಂಕಣ ಆಗಲಿ, ಎಲೆಕ್ಟ್ರಾನಿಕ್ ಅಂಕಣ ಆಗಲಿ, ಹತ್ತು ನಿಮಿಷ ಹನ್ನೆರಡು ನಿಮಿಷದು ಇಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ಆಗಲಿ, ಇದು ಇದು ಇನ್ನೂ ಸಶಕ್ತವಾಗಿ ತಮಗೆ ರಿಪ್ರೆಸೆಂಟ್ ಮಾಡಲಿಕ್ಕೆ ಏನಾದರೂ ಸಹಾಯ ಬೇಕಾದ್ರೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ತಮಗೆ ಯಾವ ಪ್ರಕಾರ ಮಾಹಿತಿ ಬೇಕು ಅದು ತಾವು ನಮಗೆ ಸ್ವಲ್ಪ ಹೇಳ್ಬಿಟ್ರೆ ಅದನ್ನು ನಾವು ಮಾಡಬಹುದು. ಭೂಮಿಕೆ ಏನಿದೆ ಈ ಒಂದು ಚಲನಚಿತ್ರೋತ್ಸವದ ಹಿಂದೆ, ಭೂಮಿಕೆ ಏನಿದೆ, ನಾವು ರಿಕಿ ಕೇಜ್ ಅವರಿಗೆ ಯಾಕೆ ಯಾಕೆ ತರ್ತಾ ಇದ್ದೀವಿ? ಅದು ನಮ್ಮ ನೆಲ, ನಮ್ಮ ಜಲ. ನಾವು ರಿಕಿ ಕೇಜ್ನವರಿಗೇನೆ ಹಿಡ್ಕೊಂಡು ಯಾಕೆ ಬಂದಿದ್ದೀವಿ? ಅವರದ್ದು ಇದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್, ಮನೋರಂಜನಾ, ಬರೀ ಮನೋರಂಜನಾ ಇಲ್ಲ ಇದು. ಮನೋರಂಜನೆ ಜೊತೆ ನಮ್ಮ ಸ್ವಾಭಿಮಾನ, ಕನ್ನಡ ಸ್ವಾಭಿಮಾನ. Youngest Grammy Award winner from India, only Grammy Award winner from Karnataka ಅಂತ ಒಂದು ಪ್ರತಿಭೆಗೆ ಒಂದು ಈ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಈ ಈ ಈ ಪ್ರತಿಭೆ ಮುಖಾಂತರ ನಾವು ಜಗತ್ತಿಗೆ ರೀಚ್ ಆಗಲಿಕ್ಕೆ ಒಂದು ಪ್ರಯತ್ನ ನಡೆಸ್ತಾ ಇದ್ದೀವಿ. ಸೊ ದಯವಿಟ್ಟು ಪ್ರತಿಯೊಂದು ವಿಷಯ ಇದರಲ್ಲಿ ಏನಿದೆ, ಜಬ್ಬಾರ್ ಪಟೇಲ್ ಅವರಿಗೆ ಯಾಕೆ ಕರೆದಿದ್ದೀವಿ? ಬಹಳಷ್ಟು ಗ್ಲಾಮರ್ ಇರ್ತಕ್ಕಂಥ ಕೆಲವು ಜನ ಹಿಂದೆ ಕರ್ಕೊಂಡು ಬಂದಿದ್ದಾರೆ, ಬಟ್ ಗ್ಲಾಮರ್ಗಿಂತ ಮೇಲೆ ಹೋಗಿ ಈ ಸಿನಿಮಾ ಜಗತ್ತು ಯಾಕೆ ಭಾರತೀಯ ಸಂವಿಧಾನ ಚಿತ್ರರಂಗದಿಂದ ಅವರಿಗೆ ಕೊಟ್ಟಿದ್ದ ವಿಷಯ, ನಾವು ಭಾರತೀಯ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಭಾರತೀಯ ಸಂವಿಧಾನ ಇದು ಯಾವ ಪ್ರಕಾರ ಈ ಒಂದು ಈ ಒಂದು ದಾರ ಹಾಗೇನೆ ನಡೀತಾ ಇದೆ, ಆ ದಾರದ ಬಗ್ಗೆ ಮಾಹಿತಿ ಅಂತ ಸಿಂಹಾಸನ ಅಂತ ಮೂವಿ ಡೈರೆಕ್ಟ್ ಮಾಡಿರೋರು ಅವರು, ಸಾಮ್ನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂವಿ, ಇಂಥ ಸಶಕ್ತ ಒಬ್ಬ ಪ್ರತಿಭಾವಂತ ಡೈರೆಕ್ಟರ್ ಇಲ್ಲಿ ಬಂದು ನಮ್ಮ ಜೊತೆ ಮಾತಾಡಿ ನಮ್ಮ ಪ್ಲಾಟ್ಫಾರ್ಮ್ ಇಂದ ಜಗತ್ತಿಗೆ ಭಾರತೀಯ ಸಂವಿಧಾನದ ವಿಷಯ ಭಾರತೀಯ ಚಿತ್ರರಂಗದಿಂದ ಹೇಗೆ ಸಶಕ್ತ ಆಗಿದೆ ಅದು ಹೇಳೋದು ಒಂದು ಪ್ರಯತ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸೆಕ್ರೆಟರಿ ಅವರು ಹೇಳಿದ ಹಾಗೆ ವಿಷಯಗಳು ಕೂಡ ಚಿತ್ ಈ film hundred eighty five films ಲಿಂಗ ಸಮಾನತೆ ಆಗಲಿ, ಸಾಮಾಜಿಕ ನ್ಯಾಯ ಆಗಲಿ, ಹ್ಯುಮ್ಯಾನಿಟೇರಿಯನ್ ಇಶ್ಯೂಸ್ ಆಗಲಿ, ಕನ್ಸಿಡರಿಂಗ್ ಆಲ್ this thing, ಜಗತ್ತಿನ ಸಿನಿಮಾದಲ್ಲಿ ಇವತ್ತು ಹೊಸ ಏನ್ ನಡೀತಾ ಇದೆ ಆ ವಿಚಾರ ಇಲ್ಲಿಂದ ಪ್ರಬಲ ಆಗಬೇಕು. ಬರೀ ಜನರಿಗೆ ಸಿನಿಮಾ ತೋರಿಸ್ಲಿಕ್ಕೆ ಒಂದು ಫಿಲ್ಮೋತ್ಸವ ಮಾಡೋದು ನಮ್ದು ಉದ್ದೇಶ ಅಲ್ವೇ ಅಲ್ಲ. ಅದಕ್ಕೆ ನಾವು ಟಿಕೆಟ್ ತಗೊಂಡು ಹೋಗಿ ಯಾವ ಥಿಯೇಟರ್ ಅಲ್ಲಿ ಹೋಗಿ ನೋಡ್ಬೋದು.
ಜಗತ್ತಿನ ಸಿನಿಮಾದಲ್ಲಿ ಏನ್ ನಡೀತಾ ಇದೆ, ಕನ್ನಡ ಸಿನಿಮಾದಲ್ಲಿ, ಭಾರತ ದೇಶದ ಸಿನಿಮಾದಲ್ಲಿ ಯಾವ ಹೊಸ ಆಯಾಮಗಳು ಬರ್ತಾ ಇದ್ದಾವೆ, ಯಾವ ಹೊಸ ವಿಚಾರಗಳು ಬರ್ತಾ ಇದ್ದಾವೆ, ಅದು ನಾವು ನೋಡ್ಲಿಕ್ಕೆ ಒಂದು ಪ್ರಯತ್ನ ಇದರ ಮುಖಾಂತರ ಮಾಡ್ತಾ ಇದ್ದೀವಿ. ಸಿಗ್ನೇಚರ್ ಫಿಲ್ಮ್ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಸಿಗ್ನೇಚರ್ ಟ್ಯೂನ್ ಕೂಡ ಆ, ನಾವು ಬರ್ತಾ ಇದ್ದೀವಿ. ಆ ಸಿಗ್ನೇಚರ್ ಟ್ಯೂನ್ ಅನ್ನು ಕೂಡ ಒಂದು ಕಾನ್ಸೆಪ್ಟ್ ತಗೊಂಡು ನಾವು ಬರ್ತೀವಿ. ಸನ್ಮಾನ್ಯ ಆ, ಮುಖ್ಯಮಂತ್ರಿಗಳು ಅದಕ್ಕೆ ಆ, ಮ್, ಜನರಿಗೆ ಅರ್ಪಿಸಲಿದ್ದಾರೆ. ಅದು ಕೂಡ ಯಾವ ಪ್ರಕಾರ ಇದೆ, ಯಾಕೆ ಆ ತರ ಮಾಡಿದೀವಿ, ವಿಚಾರ ಯಾರು ಕ್ರಿಟಿಕ್ ಇರ್ತಾನೆ, ಯಾರು ಆ, ವೀಕ್ಷಕ ಇರ್ತಾನೆ, ಅವನು ಸ್ವಲ್ಪ ವಿಚಾರ ಮಾಡಲಿ ಅಂತ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ನಡೀತಾ ಇದೆ. ಈ ಪ್ರಯತ್ನ ಜಗತ್ತಿನ ಪ್ರತಿಯೊಂದು ಮೂಲೆ ಮೂಲೆಗೆ ಹೋಗ್ಬೇಕಂದ್ರೆ ತಮ್ಮದು ಸಹಕಾರ್ಯ ಬಹಳ ಮುಖ್ಯ. ತಾವು ತಮ್ಮ ಎಡಿಟೋರಿಯಲ್ ಡೆಸ್ಕ್ ಜೊತೆ ಮಾತಾಡಿ ದಯವಿಟ್ಟು ಈ ಸೆವೆನ್ ಡೇಸ್, ನಾನೇನು ಜಾಸ್ತಿ ಕೇಳ್ತಾ ಇಲ್ಲ, ಪ್ರತಿ ದಿವಸ ಏನ್ ನಡೀತಾ ಇದೆ, ಪ್ರತಿ ದಿವಸ ಯಾಕೆ ನಡೀತಾ ಇದೆ, ಏನ್ ನಡೀತಾ ಇದೆ ಅಂತ ತಾವು ಬರ್ದೇ ಬರ್ತೀರಾ, ಬಟ್ ಯಾಕೆ ಪ್ರತಿ ದಿವಸ ಇದು ಯಾಕೆ ನಡೀತಾ ಇದೆ, ಒಂದು ವಿಚಾರ ಸಂಕಿರಣ ನಡೀತಾ ಇದೆ, ಒಂದು ಚರ್ಚೆ ನಡೀತಾ ಇದೆ, ಆ ಚರ್ಚೆಯಲ್ಲಿ ಏನ್ ಬಂತು, ಆ ಚರ್ಚೆಯಿಂದ ಏನು ಫಲಿತ ಬರ್ತಾ ಇದೆ, ಯಾವ ಆ, ದಿಸೆಯಲ್ಲಿ ನಾವು ಹೋಗೋದು ಒಂದು ದಾರಿ ಕಾಣ್ತಾ ಇದೆ, ಅದರ ಬಗ್ಗೆ ತಮ್ಮದು ಕ್ರಿಟಿಕ್ ಬಂದ್ರೆ ಆ, ನಾವು ಆ, ವಾರ್ತಾ ಇಲಾಖೆ ಮತ್ತೆ ತಾವು ಸೇರಿ ಆ, ಜೊತೆಗೆ ಈ ಅಂತಾರಾಷ್ಟ್ರೀಯ ಮ್, ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗಿದ್ದೀವಿ ಅಂತ ಆ, ನಮ್ಗೆ ಒಂದು ಖುಷಿ ಬರುತ್ತೆ. ಬರೀ ನ್ಯೂಸ್ ಕೊಡೋದು ಅಲ್ಲ, ನಾವು ಭಾಗಿಯಾಗೋಣ ಅಂತ ತಮ್ಗೆ ಎಲ್ಲರಿಗೆ ವಿನಂತಿ ಇದೆ.